ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿ ಅದಿರಿ ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ಈ ವ್ಲಾಗ್ ಏನೈತಲ್ಲ, ಇದು ಸಂಡೇದ ಕಂಟಿನ್ಯೂಯೇಷನ್ ವ್ಲಾಗ. ಏನಂದ್ರೆ ಮಧ್ಯಾಹ್ನದಿಂದ, ಮಧ್ಯಾಹ್ನ ಅಂದರೆ ಹೆಚ್ಚು ಕಡಿಮೆ 4 ಗಂಟೆದಿಂದ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅದಕ್ಕಿಂತ ಮೊದಲು ನಾನು ನನ್ನ ಹಿಂದಿನ ವೀಡಿಯೋದಾಗ ಸಂಡೇ ವ್ಲಾಗ್ನ ಶೇರ್ ಮಾಡ್ಕೊಂಡೀನಿ. ಅದು ಬೆಳಗ್ಗಿಂದ 12 ಗಂಟೆವರೆಗೂ ಮಾಡ್ದಂಥದ್ದಾಗಿತ್ತು ಇದು. ಆಮೇಲೆ ಮಧ್ಯಾಹ್ನದಿಂದ ನಂದು ಅವತ್ತೊಂದು ಸ್ವಲ್ಪ ಕೆಲಸನ ಆಕತಿ, ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ನಾ ಎಲ್ಲ ಫ್ರೆಶ್ ಎಲ್ಲ ಆಗ್ಬೇಕಂತಂದ್ರೆ ಮಧ್ಯಾಹ್ನ 4 ಗಂಟೆ ಆತು. ಅದೆಲ್ಲ ಆದಮೇಲೆ ಇಲ್ಲಿ ನೋಡ್ರಿ, ಅವತ್ತು 5 ದಿನ ಆಕಿತ್ತು. ಅಂದ್ರೆ ಗಣಪತಿ ಹಬ್ಬ ಐದನೇ ದಿವ್ಸದ ದಿನ, ಅಂದ್ರೆ ಗಣೇಶನ ವಿಸರ್ಜನೆಯ ಐದನೇ ದಿವ್ಸದ. ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಗಣಪತಿನ ಕಳಿಸ್ತಿರ್ತಾರಲ್ರಿ, ಹಂಗೆ ಮಧ್ಯಾಹ್ನ ಹೊತ್ತು ಕಳ್ಸಾತಿದ್ರು. ಮಧ್ಯಾಹ್ನ ಎಲ್ಲ ಸಂಜೆ ಮುಂದೆ 4:30 5 ಗಂಟೆ ಸುಮಾರು ಈ ರೀತಿ. ಅವಾಗ ಹೊರಗೆ ಬಂದು ನೋಡ್ಕೊತ ನಿಂತಿದ್ವಿ. ಅವಾಗ ಇದೊಂದು ಸ್ವಲ್ಪ ವಿಡಿಯೋನ ಮಾಡ್ಕೊಂಡಂಥದ್ದು ನೋಡ್ರಿ. ಅದನ್ನೆಲ್ಲ ಮಾಡಿ ಹಂಗೂ ಸಂಡೇ ಇತ್ತು, ಸೃಜನನು ಮನೆಯಾಗಿದ್ದ, ಆಮೇಲೆ ಮನೆಯವ್ರದ್ದು ರಜೆ ಇತ್ತು. ಹಾಗಾಗಿ ಗಣಪತಿ ವಿಸರ್ಜನೆ ಮಾಡಕ್ಕೆ ನಾವು ಹೋದ್ರಾತು ಅಂಥೇಳಿ ಹೊಂಟಿದ್ವಿ ನೋಡ್ರಿ. ಹಾಗಾಗಿ ಅರ್ಬಿ ಎಲ್ಲಾನು ಮಳೆ ಇರಲಿಲ್ಲ, ಒಗೆದು ಒಣಗಿ ಹಾಕಿದ್ದೆ. ಒಂದು ಸ್ವಲ್ಪ ಎಲ್ಲಾನು ನೀರೆಲ್ಲ ಹೋಗಿತ್ತು ಅದ್ರಾಗಿಂದ. ಮತ್ತಿನ್ನು ನಾವು ಅಲ್ಲಿ ಹೋದ್ಮೇಲೆ ಬರೋದು ಎಷ್ಟೊತ್ತಕ್ಕತ್ತೋ ಏನೋ, ಬರೋಷ್ಟೊತ್ತಿಗೆ ಮತ್ತೆ ಮಳೆಯೆಲ್ಲ ಬಂದ್ರೆ ಎಲ್ಲ ಅರಿಬಿ ತೊಯ್ತಾವಂಥೇಳಿ ಒಂದು ತೆಗೆದಿಟ್ಟು ಹೋದ್ರಾತು ಅಂಥೇಳಿ ಇಲ್ಲೇ ತೆಗೆದು ಇಡಾಕತ್ತಿದ್ದೆ ನೋಡ್ರಿ.
ಎಲ್ಲಿ ಹೊಂಟೇವ್ ನಾವು? ಎಲ್ಲಿ ಹೋಗ್ತೀವಿ? ಬುರ್ರ ಬುರ್ರ ಹೊಂಟೇವಿ, ಬುರ್ರ.
ಮಮ್ಮಿ, ಮನೆ ಚಾವಿ
ತಗೊಂಬರ್ಬರ್ರಿ. ಅಯ್ಯ, ನಗಾತಾಳೆ ಗುಬ್ಬಿ, ಹೆಂಗ್ ನಗಾತಾಳೆ ನೋಡಿ. ಹಾಯ್ ಮಾಡ. ಟಾಟಾ ಅಲ್ಲ, ಹಾಯ್. ಧ್ವನಿ ಒದ್ದತ್ರಿ ಇದ್ರದ್ದು, ಧ್ವನಿ ಒದ್ದತಿ. ನಂಗೊಂದಪ್ಪ.
ನಂಗೊಂದಪ್ಪ, ನಂಗೊಂದಪ್ಪ.
ನಿಂಗೆ ಕೊಡಲ್ಲ ಅಂತ ಬಿಡಕ್ಕೆ.
ಗುಬ್ಬಿ.
ಕೊಡೋದಿಲ್ಲ ಅಂತ.
ಗುಬ್ಬಿ, ಪ್ಲೀಸ್.
ನಿಂಗೆ ಕೊಡೋದಿಲ್ಲ.
ಪ್ಲೀಸ್ ಗುಬ್ಬಿ. ಹಂಗೆ ಯಾಕೆ ಕೊಡೋದಿಲ್ಲ?
ನೀ ಜಗಳ ಮಾಡ್ತೀಯಲ್ಲ, ಬರೀ ಕಾಡ್ಸೋದು, ಜಗಳ ಮಾಡೋದು, ಹೊಡಿದು.
ಗುಬ್ಬಿ, ಪ್ಲೀಸ್ ಗುಬ್ಬಿ. ಗುಬ್ಬಿ, ಪ್ಲೀಸ್ ಗುಬ್ಬಿ, ಪ್ಲೀಸ್ ಗುಬ್ಬಿ, ಪ್ಲೀಸ್.
ನಡಿ ಹೋಗೋಣ, ಹೋಗುಣ. ಬುರ್ರ ಬರ್ತೀವಿ, ಹೋಗಿ ಬರ್ತೀವಿ ಅಂತ. ಸರಿ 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 ಸರಿ.
ಬರ್ರಿ, ಬರ್ರೋಗುನು. ಏನ ಎತ್ಕೋಬೇಕಾ? ನಡ್ಕೊಂತ ಬಾ. ನಡ್ಕೊಂತ ಬರುದಿಲ್ಲ, ಬರುದಿಲ್ಲ. ಬಾ, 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 ಬಾ.
ಇಲ್ಲೇ ಗಣಪತಿನ ವಿಸರ್ಜನೆ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ಬಂದಿದ್ವಿ ನೋಡ್ರಿ. ಕ್ಲೈಮೇಟ್ ಅಂತೂ ಇಷ್ಟು ಮಸ್ತಾಗಿತ್ತಲ್ಲ, ಅಂದ್ರೆ ಮಳಿನೂ, ಪೂರ್ತಿ ಮಳಿನೂ ಇರಲಿಲ್ಲ, ಪೂರ್ತಿ ಬಿಸಿಲೂ ಇರಲಿಲ್ಲ, ಆ ರೀತಿ ಇತ್ತು. ಒಂದು ಸ್ವಲ್ಪ ಮಳಿನೂ ಉದುರಿ ಹೋಗಿತ್ತು ಹಂಗೆ, ಆ ರೀತಿ ಇತ್ತು. ಒಂದು ಚಲೋ ಕ್ಲೈಮೇಟ್ ಇತ್ತು ಅದು ಸಂಜೆ ಮುಂದೆ. ನೋಡ್ರಿ, ಅಲ್ಲಿ ಅಂದ್ರೆ ಸೂರ್ಯಾಸ್ತ ಆಗುವಂಥ ಟೈಮ್. ಭಾಳ ಚಂದ ಇತ್ತು ಕ್ಲೈಮೇಟ್. ಅದ್ರಾಗ ಅದು ನದಿ ಸೈಡ ಇನ್ನೂ ಮಸ್ತಾಗಿನ ಕಾಣಕತ್ತಿತ್ತೆಲ್ಲ. ನನಗಂತೂ ಈ ರೀತಿ ಒಂದು ಕ್ಲೈಮೇಟ್ ಅಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಎಲ್ಲರಿಗೂ ಇಷ್ಟನ. ಸೊ ಹಾಗಾಗಿ ನೋಡ್ಕೊಂತನ ನಿಂತಿದ್ವಿ ನೋಡ್ರಿ. ಗಣಪತಿ ಎಲ್ಲ ಯಾರ್ಯಾರು ಐದೈದು ದಿವ್ಸಕ್ಕೆ ವಿಸರ್ಜನೆ ಮಾಡ್ತಾರಲ್ಲ, ಅವರೆಲ್ಲ ಇಲ್ಲೇ ತೊಗೊಂಡು ಬಂದು ಮಾಡುವಂಥದ್ದು. ಹಾಗಾಗಿ ಆವಾಗ ಸ್ಟಾರ್ಟ್ ಆಗಿದ್ದು ಗಣಪತಿ ಎಲ್ಲಾನು ತೊಗೊಂಡು ಬರಾಕ. ನೋಡ್ಕೊಂತ ನಿಂತಿದ್ವಿ. ನನಗಂತೂ ಅದೆಲ್ಲ ಫಸ್ಟ್ ಟೈಮ್ ಹೋಗಿದ್ದೆ ಅಲ್ಲ, ಹಾಗಾಗಿ ಎಲ್ಲಾನು ಸರೌಂಡಿಂಗ್ ಏನೇನೈತೆಲ್ಲ ಎಲ್ಲಾನು ವಿಡಿಯೋನ ಮಾಡ್ಕೊಳಕತ್ತಿದ್ದೆ ನೋಡ್ರಿ. ಮಸ್ತಾಗಿ ಕಾಣ್ಸತ್ತಿತ್ತ ವ್ಯೂ.
ಅದು ಇನ್ನೊಂದು ಗಣಪತಿ ಬರ್ತದಲ್ಲ, ಅದಕ್ಕೆ ಅದು.
ಹಾಗಾಗಿ ಎಲ್ಲಾನು ವಿಡಿಯೋ ಮಾಡ್ಕೊಂತನ ನಿಂತಿದ್ದೆ.
ಅಪ್ಪ, ಅದು ಇನ್ನೊಂದು ಗಣಪತಿ ಬರ್ತದಲ್ಲ, ಅದಕ್ಕೆ ಅದು.
ಮಸ್ತಾಗಿ ಅಂದ್ರೆ ಮಸ್ತಾಗಿ ಕಾಣ್ಸಕತ್ತಿತ್ತ.
ನೋಡು ಅಲ್ಲೇ. ಹಾ, ಮತ್ತೆ ನೋಡ್ಕೊಂಡು ನಿಲ್ ಸುಮ್ಮನೆ. ಹಾ, ನೀ ಕ್ವಶನ್ ಎಲ್ಲ ಆಮೇಲೆ ಕೇಳುವಂತ, ಈಗ ಸುಮ್ಮನೆ ನೋಡ್ಕೊಂತ ನಿಲ್. ಕಾಲಾಗ ನೋಡು ಸುಜು. ನಿಂದ್ರಿ ನೋಡ್ಕೊಂತ.